Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸಂತೋಷದ ವಿಚಾರ ಅಂದರೆ
Sir, Eshwarappa press meet live.
Lashkar E Toiba ಮತ್ತು ಈ ರೀತಿ
Eshwarappa press meet sir.
ಮೂರು ನಾಲ್ಕು ಉಗ್ರ ಸಂಘಟನೆಗಳ ಜೊತೆಗೆ ಸಂಬಂಧ ಇಟ್ಕೊಂಡಂಥ
Sir, ಕೇಳ್ತಾ ಇದೆಯಾ ಈಶ್ವರಪ್ಪ ಅವ್ರದ್ದು? ಹಲೋ.
ಕುಖ್ಯಾತ ಉಗ್ರರು, ತುಂಬ ಬಲಶಾಲಿಗಳನ್ನು ಈ ಆಪರೇಷನ್ ಸಿಂಧೂರ ಈ ಒಂದು ದಾಳಿನಲ್ಲಿ ನಮ್ಮ ಸೈನಿಕರು ಧ್ವಂಸ ಮಾಡಿರೋದು ಬಹಳ ಸಂತೋಷದ ಸಂಗತಿ. ಯಾಕೆಂತಂದರೆ ಈ ಉಗ್ರರು ಇನ್ನೊಬ್ಬರು ಇನ್ನೊಬ್ಬರು ಇದ್ದರೂ ಕೂಡ ಅವ್ರ ಶಕ್ತಿ ಜಾಸ್ತಿ ಇತ್ತು. ಈಗ ನೂರು ಜನ ಉಗ್ರರೇನು ನಮ್ಮ ಸೈನಿಕರಿಂದ ಸತ್ತಿದ್ದಾರೆ, ಅದರಲ್ಲಿ ಹೆಚ್ಚಿನ ಜನ ಶಕ್ತಿಶಾಲಿ ಉಗ್ರರೇ. ನಾನು ಹೇಳ್ದಲ್ಲ, ಲಷ್ಕರ್ ಎ ತೋಯ್ಬಾ ಮತ್ತು ಬೇರೆ ಬೇರೆ ಸಂಘಟನೆಗಳ ಜೊತೆ ಸಂಬಂಧ ಇಟ್ಕೊಂಡಿರೋಂಥ ಉಗ್ರರು ಧ್ವಂಸ ಆಗಿರೋದು ಬಹಳ ಸಂತೋಷ. ಇಪ್ಪತ್ತಾರು ಹಿಂದೂ ಹೆಣ್ಮಕ್ಕಳ ಸಿಂಧೂರವನ್ನು ತೆಗೆದರು, ಅಳಿಸಿದ್ರು Pakistan ದ ಉಗ್ರಗಾಮಿಗಳು. ಅದಕ್ಕೋಸ್ಕರನೇ ಇದಕ್ಕೆ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿದ್ದು ನಿಜಕ್ಕೂ ಕೂಡ ತುಂಬ ಸಂತೋಷ. ಸಿಂಧೂರವನ್ನು ಉಳಿಸಂಥ ಒಂದು ಆಪರೇಷನ್. ಇದರಲ್ಲಿ ಈಗಾಗಲೇ ಇಪ್ಪತ್ತ ಮೂರು ಜಾಗಗಳಲ್ಲಿ, ಒಂಬತ್ತು ಉಗ್ರಗಾಮಿಗಳ ಜಾಗಗಳಲ್ಲಿ ನಮ್ಮ ಉಗ್ರರು ದಾಳಿ ಮಾಡಿದ್ದಾರೆ. ಇಪ್ಪತ್ನಾಲ್ಕು ನಿಮಿಷದಲ್ಲಿ ಸುಮಾರು ನೂರು ಜನ ಉಗ್ರರು ಈಗಾಗಲೇ ಬಲಿಯಾಗಿದ್ದಾರೆ ಅಂತ ಸುದ್ದಿ ಇದೆ. ಇನ್ನೂ ಎಷ್ಟೆಷ್ಟು ಜನ ಬಲಿ ಆಗ್ತಾರೋ ಇನ್ನೂ ಗೊತ್ತಿಲ್ಲ. ಭಾರತದ ಸುದ್ದಿ ಬಂದರೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಅದು ಇವತ್ತಿನ ಒಂದು ಹೇಳಿಕೆ ಅಲ್ಲ, ಅನೇಕ ವರ್ಷಗಳಿಂದ ನಮ್ಮ ರಾಷ್ಟ್ರದ ನಾಯಕರು ಹೇಳ್ಕೊತಾ ಬಂದರು, ಶಾಂತಿಯಿಂದಿದ್ದರೆ ಸರಿ, ನಮ್ಮ ಸುದ್ದಿ ಬಂದರೆ ನಾವು ಬಿಡಲ್ಲ, ಇದನ್ನು ಹೇಳ್ಕೊತಾ ಬಂದಿದ್ರು. ಈಗ ಯಾವಾಗ ನಮ್ಮ ಸುದ್ದಿಗೆ ಬಂದರೋ ಆ ಸುದ್ದಿ ಬಂದಂಥ ಈ ಸಂದರ್ಭದಲ್ಲಿ ಸರಿಯಾದ ಉತ್ತರವನ್ನು ಈಗಾಗಲೇ ಕೊಟ್ಟಿದ್ದಾರೆ. ಇದು ಇಡೀ ಪ್ರಪಂಚ ಸಂತೋಷ ಪಡ್ತಿದೆ, ಚೈನಾ ಒಂದು ಬಿಟ್ಟು. ಚೈನಾ ದೇಶ ಇದನ್ನು ವಿಷಾದ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಚೈನಾ ದೇಶದ ಮೇಲೆ ಉಗ್ರವಾದಿಗಳು ಈ ಬ ಈ ಕೃತ್ಯ ನಡೆಸಿದ್ರೆ ಅವ್ರಿಗೆ ಗೊತ್ತಾಗೋದು. ಆದರೆ ಇಡೀ ಪ್ರಪಂಚ ಇವತ್ತು ಭಾರತದ ಜೊತೆಗಿರೋದು ತುಂಬ ಸಂತೋಷ.
ಮತ್ತು ನಮ್ಮ ಸೈನಿಕರು ಅವರಿಗೆ ತಮ್ಮ ಸಂಪೂರ್ಣ ಬೆಂಬಲವನ್ನು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಈ ದೇಶದ ಗೃಹ ಮಂತ್ರಿಗಳು ಮಾನ್ಯ ಅಮಿತ್ ಶಾ ಅವರು ಮತ್ತು ರಕ್ಷಣಾ ಸಚಿವರಾದ ಮಾನ್ಯ ರಾಜನಾಥ್ ಸಿಂಗ್ ಅವರು ಬೆಂ ಸಂಪೂರ್ಣ ಬೆಂಬಲ ಕೊಟ್ಟಿರುವಂಥದ್ದು ಇದು ನಿಜಕ್ಕೂ ಮೆಚ್ಚಬೇಕಾದ್ದೇ. ಹಾಗಾಗಿ ನರೇಂದ್ರ ಮೋದಿಯವರಿಗೆ, ಅಮಿತ್ ಶಾ ಅವರಿಗೆ, ನರೇಂದ್ರ ಮೋದಿಯವರ ಜೊತೆಗೆ ರಾಜನಾಥ್ ಸಿಂಗ್ ಅವರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಸ ಈ ಒಂದು ಹುಲಿಯಂತೆ ಹೋರಾಟ ಮಾಡೋಂಥ ಸೈನಿಕರಿಗೆ, ಈ ಒಂದು ಯುದ್ಧದಲ್ಲಿ ಯಶಸ್ವಿಯಾಗಿರೋಂಥ ನಮ್ಮ ಸೈನಿಕರಿಗೆ ಎಷ್ಟು ಸಲ್ಲಿಸ ಅಭಿನಂದನೆ ಸಲ್ಲಿಸಿದ್ರು ಕೂಡ ಸಾಕಾಗಲಿಕ್ಕಿಲ್ಲ. ಆದರೆ ಈ ಸಂದರ್ಭದಲ್ಲಿ ತುಂಬ ಒಂದು ಸಂತೋಷ ಅಂದರೆ ಈ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರು ಇದನ್ನು ಸೈನಿಕರ ಅಭಿನಂದನೆ ಸಲ್ಲಿಸಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳಾದ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಪ್ರಧಾನಮಂತ್ರಿಗೆ, ಸರ್ಕಾರಕ್ಕೆ, ಸೈನಿಕರಿಗೆ ಎಲ್ಲ ಅಭಿನಂದನೆ ಸಲ್ಲಿಸಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದವರು ಅಧಿಕೃತವಾಗಿ ಒಂದು ಟ್ವೀಟ್ ಮಾಡಿದ್ದಾರೆ. ಶಾಂತಿಯಿಂದ ಶಾಂತಿ ಮಂತ್ರವನ್ನು ಜಪಿಸಿದ್ದಾರೆ. ಅದಾದ ನಂತರ ಇಡೀ ದೇಶದಲ್ಲಿ ಅದಕ್ಕೆ ವಿರೋಧ ಬಂದ ನಂತರ ಆ ಟ್ವೀಟ್ನ ಅಳಿಸಿದ್ದಾರೆ. ಮನಸ್ಥಿತಿಯನ್ನು ಕಾಂಗ್ರೆಸ್ಸಿಗರು ಇನ್ನೂ ಕೂಡ ಬದಲಾವಣೆ ಮಾಡ್ಕೋಬೇಕು. ಯಾಕೆಂದರೆ ಇದು ಸಂಕಷ್ಟ ಕಾಲ, ಇಡೀ ದೇಶ ಒಟ್ಟಾಗಿರಬೇಕು. ಇಂಥ ಸಂದರ್ಭದಲ್ಲಿ ಸಣ್ಣತನದ ರಾಜಕಾರಣ ಮಾಡೋದು ಯಾವ ಕಾರಣಕ್ಕೂ ಒಳ್ಳೆಯದಲ್ಲ. ಸೈನಿಕರಿಗೂ ಕೂಡ ಇದರಿಂದ ಒಂದು ರೀತಿ ಅಪಮಾನ ಆಗುತ್ತೆ. ಜೊತೆಗೆ ಯಾರು ಇದನ್ನು ಉಗ್ರಗಾಮಿಗಳನ್ನು ಸದೆ ಬಡಿಬೇಕು ಅಂತ ಹೊರಟಂಥ ಮೋದಿಯವ್ರಿಗಾಗಲಿ ಅಮಿತ್ ಶಾ ಅವ್ರಿಗಾಗಲಿ ಒಂದು ರೀತಿಯ ನಿರಾಶೆ ಆಗಂಥ ಪರಿಸ್ಥಿತಿ ಬರಬಾರ್ದು. ಅದಕ್ಕೋಸ್ಕರ ಇಡೀ ದೇಶ ಒಂದಾಗಿದ್ದೀವಿ ಅನ್ನೋದನ್ನು ತೋರಿಸ್ತಾ ಇರೋದು ತುಂಬ ಸಂತೋಷ. ಈಗ ಇಪ್ಪತ್ತಾರು ಜನ ಹೆಣ್ಮಕ್ಳಿಗೆ, ಯಾಕಂದರೆ ಭಾರತೀಯ ಸಂಸ್ಕೃತಿನಲ್ಲಿ ಹೆಣ್ಮಕ್ಳ ಹಣೆಗೆ ಹಣೆಗಿರೋಂಥ ಸಿಂಧೂರ ಇದಕ್ಕೆ ಬಹಳ ಪಾವಿತ್ರತೆ ಇರುತ್ತೆ. ಇಪ್ಪತ್ತಾರು ಜನ ಹೆಣ್ಮಕ್ಳ ಸಿಂಧೂರವನ್ನು ಬಳಸಿದಂಥ ಉಗ್ರಗಾಮಿಗಳನ್ನು ಈಗಾಗಲೇ ಸದೆ ಬಡಿದಿದ್ದಾರೆ ನಮ್ಮ ದೇಶದ ಸೈನಿಕರು. ಇನ್ನೂ ಇನ್ನೂ ಎಷ್ಟು ಜನಕ್ಕೆ ಸದೆ ಬಡಿತಾರೋ ಗೊತ್ತಿಲ್ಲ. ಇದನ್ನು ತುಂಬ ಸಂತೋಷದಿಂದ ಇದನ್ನು ನಾನು ಸ್ವಾಗತ ಮಾಡ್ತೇನೆ.
ಈ ದಾಳಿ
ಇಡೀ ರಷ್ಯಾ, ಅಮೇರಿಕಾ, ಇದು ಪ್ರಪಂಚದ ಹದಿಮೂರು ರಾಷ್ಟ್ರಗಳು, ಸರಿಯಾದ ರಾಷ್ಟ್ರಗಳು ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಇದು ಅದೇ ಹೇಳ್ತೀನಲ್ಲ, ಉಗ್ರಗಾಮಿಗಳು ಮಾಡಿದಂಥ ಕೃತ್ಯವನ್ನು ಮಾನ್ಯ ನರೇಂದ್ರ ಮೋದಿಯವರು ಹೇಳಿದ್ರು, ತುಂಬ ಸ್ಪಷ್ಟವಾಗಿ ಹೇಳಿದ್ರು, ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ಕೊಡ್ತೇವೆ ಆ ಮಾತನ್ನು ನರೇಂದ್ರ ಮೋದಿಯವರು ಹೇಳಿದ್ರು. ಇದ್ರ ಪಾಠವನ್ನು ಅವ್ರು ಕಲಿಸ್ತೀವಿ ಅಂತ. ಅದೇ ರೀತಿ ಮಾನ್ಯ ಅಮಿತ್ ಶಾ ಅವರು ಹೇಳಿದ್ರು, ಹುಡುಕಿ ಹುಡುಕಿ ಹೊಡಿ ಹೊಡಿತೇವೆ ಉಗ್ರಗಾಮಿಗಳು ಬಿಡಲ್ಲ ಅಂತ. ಅದರ ಬರೀ ಹೇಳಿದ್ದಲ್ಲ, ಮಾಡಿ ತೋರಿಸಿದ್ದಾರೆ. ಕೇಂದ್ರ ಸರ್ಕಾರಕ್ಕೂ ಅಭಿನಂದನೆ ಸಲ್ಲಿಸ್ತೇನೆ, ಸೈನಿಕರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಉಗ್ರ ಉಗ್ರಗಾಮಿಗಳು ಇನ್ನು ಬಾಲ ಬಿಚ್ಚಬಾರ್ದು, ಆ ರೀತಿ ಸರಿಯಾದ ಒಂದು ಉತ್ತರವನ್ನು ನಮ್ಮ ಸೈನಿಕರು ಕೊಟ್ಟಿದ್ದಾರೆ. ಆ ಸೈನಿಕರು ಕೂಡ ಅಭಿನಂದನೆ ಸಲ್ಲಿಸ್ತೇನೆ.
ನೂರ ಒಂಬತ್ತು.
ನಾಗರಿಕರಿಗೆ Pakistan ದ ಸೈನಿಕರು ಹೊಡೆದಿದ್ದಾರೆ. ನಾನು ಅದನ್ನು ಗಮನಿಸಿದ್ದೀನಿ, ಈಗ ತಾನೇ ಟಿ ವಿಲಿ ನೋಡ್ಕೊಂಡು ಬಂದೆ. ಇದನ್ನು Pakistan ದ ಸೈನಿಕರು ಅರ್ಥ ಮಾಡ್ಕೊಬೇಕು. ಈ ಅನ ನಮ್ಮ ಏನೂ ಗೊತ್ತಿಲ್ಲದೆ ಇರೋಂಥ ನಾಗರಿಕರನ್ನು ಕೊಲೆ ಮಾಡಿದ್ರೆ ಅದರ ಪ್ರತಿಫಲವನ್ನು ಅನುಭವಿಸ್ಬೇಕಾಗುತ್ತೆ. ಎಲ್ಲಿ ಹೊಡೆದಿದ್ದಾರೆ ನಮ್ಮ ಸೈನಿಕರು? ಉಗ್ರಗಾಮಿಗಳು ಎಲ್ಲೆಲ್ಲಿದ್ದಾರೆ ಆ ಜಾಗವನ್ನು ಹುಡುಕಿ ಅದೇ ಜಾಗಕ್ಕೆ ಮಾತ್ರ ಹೊಡೆದಿದ್ದಾರೆ. ಇದು ಮಾನವೀಯತೆಯಿಂದ ನಡೆದಿರೋಂಥ ಕೃತ್ಯ, ಬೇರೆ ಬೇರೆ ಕಡೆ ಹೊಡೆದಿಲ್ಲ. ಎಲ್ಲೆಲ್ಲಿ ಉಗ್ರಗಾಮಿಗಳು ಇದ್ದಾರೆ, ಉಗ್ರಗಾಮಿಗಳು ಇರೋಂಥ ಜಾಗವನ್ನು ಹುಡುಕಿ ಅಲ್ಲೇನೆ ಹೊಡೆದಿರೋದ್ರಿಂದ ನೂರು ಜನ ಉಗ್ರಗಾಮಿಗಳು ಅಲ್ಲಿ ತೀರೋಗಿದ್ದಾರೆ. ಸಾಮಾನ್ಯ ಜನರನ್ನು ಕೊಳ್ಳೋ ದಿಕ್ಕಿನಲ್ಲಿ ಏನೂ ಪ್ರಯತ್ನವನ್ನು ನಮ್ಮ ದೇಶದ ಸೈನಿಕರು ಮಾಡಿಲ್ಲ. ಇದೊಂದು ವಿಶೇಷ.